ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ತುಳಸಿಗೆ ಪ್ರಿಯವಾದಂಥ ಪಂಚಕಜ್ಜಾಯ ನಿವೇದ ನೈವೇದ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಮೊದಲಿಗೆ ಏನೇನು ಬೇಕಂತ ಹೇಳ್ತೀನಿ. ಒಂದು ಕಪ್ ಅವಲಕ್ಕಿ, ಒಂದು ಕಪ್ನಷ್ಟು ಬೆಲ್ಲ, ಕಟ್ ಮಾಡಿಕೊಂಡಿರುವಂತಹ ಕೊಬ್ಬರಿ, ಏಲಕ್ಕಿ ಮತ್ತು ಎರಡು ಚಮಚದಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಅವಲಕ್ಕಿಯನ್ನು ಹಾಕೋತಾ ಇದ್ದೀನಿ. ಹಾಗೆ ಏನು ನಾವು ರುಬ್ಬಿಟ್ಕೊಂಡಿದ್ದಂಥ ಕೊಬ್ಬರಿ ತುರಿಯನ್ನು ಅವಲಕ್ಕಿ ಒಳಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಕಪ್ಪು ಬೆಲ್ಲವನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ, ಅವಲಕ್ಕಿ, ಕೊಬ್ಬರಿ ತುರಿ ಎಲ್ಲವೂ ಚೆನ್ನಾಗಿ ಹೊಂದುವಂಗೆ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಎಲ್ಲವೂ ಮಿಕ್ಸ್ ಆಗೋ ಆದಮೇಲೆ ಎರಡು ಚಮಚದಷ್ಟು ಹಾಲನ್ನು ತಗೊಂಡು ಹಾಲನ್ನು ಸಹಿತ ಎಲ್ಲದರೊಡನೆ ಕೊಡುವಂತೆ ಮಿಕ್ಸ್ ಮಾಡ್ಕೋಬೇಕು. ತುಳಸಿಗೆ ಪ್ರಿಯವಾದಂಥ ಅವಲಕ್ಕಿಯಿಂದ ಮಾಡಿರುವಂಥ ಪಂಚಕಜ್ಜಾಯ ರೆಡಿ ಆಯಿತು. ತುಳಸಿ ದೇವಿಗೆ ಅವಲಕ್ಕಿಯಿಂದ ಮಾಡಿರುವಂಥ ಪ್ರಸಾದ ಅಂದರೆ ತುಂಬ ಇಷ್ಟ. ಅದರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ತುಳಸಿ ಎಲೆಯನ್ನು ಇಟ್ಟರೆ ಆಯಿತು, ಪ್ರಸಾದ ರೆಡಿ ಆಯಿತು. ನಿಮಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೀವು ತುಳಸಿ ಹಬ್ಬನ ಯಾವ ರೀತಿಯಾಗಿ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀರಾ ಅಂತಲೂ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು.